Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು chikpet ಹತ್ರ ಬರೋ ದುರ್ಗಾ ಫ್ಯಾನ್ಸಿ ಸ್ಟೋರ್ ಅವ್ರದ್ದು ಹೋಲ್ಸೇಲ್ ವರಮಹಾಲಕ್ಷ್ಮಿ ಕಲೆಕ್ಷನ್ಸ್ಗಳನ್ನ ನೋಡೋಣ. ಇದು ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ ಫ್ರೆಂಡ್ಸ್. ಇವ್ರ ಹತ್ರ ಎ ಟು ಝೆಡ್ ನಿಮಗೆ ಫ್ಯಾನ್ಸಿ ಐಟಮ್ಸ್ ಅಲ್ಲದೆ ವಾರಂಟಿ ಒಡವೆಗಳು ಮತ್ತು ಫೆಸ್ಟಿವಲ್ಗೆ ಈಗ ಫೆಸ್ಟಿವಲ್ ಸೀಸನ್ ಇರೋದ್ರಿಂದ ವರಮಹಾಲಕ್ಷ್ಮಿ ಐಟಮ್ಸ್ಗಳನ್ನ ಕಂಪ್ಲೀಟಾಗಿ ತರಿಸಿದ್ದಾರೆ friends. Full bulk quantity available ಇರುತ್ತೆ. ಹಾಗೆ ಸ್ಟಾರ್ಟಿಂಗ್ ಐವತ್ತು ರೂಪಾಯಿಂದನೂ ಲಕ್ಷ್ಮಿ ಫೇಸಸ್ಸು ಸಿಕ್ಕತ್ತೆ. ಪ್ಲೈನ್ ಫೇಸು ಡೆಕೋರೇಟ್ ಮಾಡಿರುವಂತಹ ರೆಡಿ ಫೇಸ್ ಕೂಡ ಸಿಕ್ಕತ್ತೆ ಫ್ರೆಂಡ್ಸ್. lakshmi faces ಅಲ್ಲದೆ ಲಕ್ಷ್ಮಿ ರೆಡಿ ಐಡಲ್ಸ್ಗಳು, ಆರ್ಚ್ಗಳು, ತೋಮಾಲೆಗಳು, ಬ್ಯಾಕ್ ಡ್ರಾಪ್ಸ್ಗಳು, ಡೆಕೋರೇಷನ್ ಐಟಮ್ಸ್ಗಳು, ರಿಟರ್ನ್ ಗಿಫ್ಟ್ಗಳು ಮತ್ತೆ ಕಿರೀಟಗಳು, ಸ್ಟೋನ್ ಹಾರಗಳು, ಹಾಗೇನೆ ಜುವೆಲ್ಸ್ನೆಲ್ಲ ಹಾಕಿ ರೆಡಿ ಮಾಡಿರುವಂತಹ ರೆಡಿ ಲಕ್ಷ್ಮಿ ಗೊಂಬೆಗಳು ಕೂಡ ಸಿಕ್ಕತ್ತೆ. ಎಲ್ಲದರಲ್ಲೂ ನಿಮಗೆ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ತುಂಬಾನೇ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಬಲ್ಕ್ ಕ್ವಾಂಟಿಟಿಯನ್ನು ತರಿಸಿದ್ದಾರೆ. ಕೊರಿಯರ್ಗಾದ್ರೆ ಮಿನಿಮಮ್ ಫೈವ್ ತೌಸಂಡ್ ಬಿಲ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಶಾಪ್ ವಿಸಿಟ್ ಮಾಡಿದ್ರೆ ಮಿನಿಮಮ್ ನೀವು ಸಿಕ್ಸ್ ಪೀಸ್ ತಗೋಬೇಕಾಗುತ್ತೆ. ಸೊ ಈ ಥರದ ಐಟಮ್ಸ್ ಯಾರಿಗಾದ್ರೂ ಬೇಕಂದ್ರೆ ಒಂದ್ಸಲ ಇಲ್ಲಿಗೆ ವಿಸಿಟ್ ಮಾಡಿ ನೋಡಿ. ಇದೇ ಮೆದರ್ಪೇಟು. ನಾನು ಯಾವ ರೀತಿ ಲೊಕೇಶನ್ ತೋರಿಸ್ಕೊಂಬಂದಿದ್ದೀನಿ ಅದೇ ರೀತಿ ನೀವು ಬಂದು ಇವರ ಶಾಪ್ನ ರೀಚ್ ಮಾಡ್ಬೋದು. ನೋಡಿ, ಇದೇ ದುರ್ಗಾ ಫ್ಯಾನ್ಸಿ ಸ್ಟೋರ್ ಅಂತ ಬೇಸ್ಮೆಂಟಲ್ಲಿ ಇವರ ಶಾಪು ಲೊಕೇಟ್ ಆಗಿರುತ್ತೆ. ಫ್ಯಾನ್ಸಿ ಐಟಮ್ಸ್ ಇವ್ರ ಶಾಪಲ್ಲಿ ಯಾವಾಗಲೂ ಇರುತ್ತೆ. ಬಟ್ ಇವಾಗ ಸೀಸನ್ ಇರೋದ್ರಿಂದ ಫೆಸ್ಟಿವಲ್ ಐಟಮ್ಸ್ನ ತರಿಸಿದ್ದಾರೆ. ಇವರ ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ ಇವರ ಶಾಪ್ಗೆ ವಿಸಿಟ್ ಮಾಡ್ಬೋದು. ಸೊ ಬನ್ನಿ, ಈಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ ಆ್ಯಂಡ್ ಅವರ ಮಾತಾಡ್ಸೋಣ. ಶಾಪ್ ಎಲ್ಲಿ ಬರುತ್ತೆ ಡೀಟೇಲ್ಸ್ ಹೇಳಿ.
Durga Fancy Store, Medarpet, okay road cross.
Okay okay road cross. ಏನು ವೆರೈಟಿ ತೋರಿಸ್ತಾ ಇದ್ದೀರಾ?
ಇವಾಗ one only Varamahalakshmi item first.
Okay ಹ್ಞೂ ಹ್ಞೂ ಓಕೆ, ಸ್ಟಾರ್ಟಿಂಗ್ ಬರೀ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಇದು ಪ್ಲೇನ್ ಫೇಸು, ಎಲ್ಲ ಫೇಸಲ್ಲಿ ಟೋಟಲ್ ಐದು ಸೈಜ್ ಇದೆ. ಐವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಇದೆ. ಐವತ್ತು ರೂಪಾಯಿಂದ ಐದೈದು ಐದೈದು ರೂಪಾಯಿ ಜಂಪ್ ಆಗುತ್ತೆ ಸೈಜ್ ಮೇಲೆ.
ಓಕೆ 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 ಹ್ಞೂ ಹ್ಞೂ ಹ್ಞೂ
ಟೋಟಲ್ ಐದು ಸೈಜ್ ಬರುತ್ತೆ. ಆಮೇಲೆ ಇದರಲ್ಲಿನೂ ಈ ಥರ ಕ್ರೀಮ್ ಕಲರು ಇದೆ, ಸೇಮ್ ಸೈಜಲ್ಲಿ ಕ್ರೀಮ್ ಕಲರು ಬರುತ್ತೆ, ಎಲ್ಲ ಕ್ರೀಮ್ ಕಲರು ಎಲ್ಲ ಕಲರ್ ಎರಡು ಸಿಗುತ್ತೆ.
ಓಕೆ, ಕ್ರೀಮಿಶ್ ಕೂಡ ಸಿಗುತ್ತೆ. ಓಕೆ
ಆಮೇಲೆ ಇದರಲ್ಲಿ ಬಂದು ಇಷ್ಟೊಂದು ವರ್ಕ್ದು, ಇದು ಬಂದು ಇಷ್ಟೊಂದು work.
ಹ್ಞೂ ಹ್ಞೂ Stone work already decorate ಮಾಡಿರುವಂಥದ್ದು.
ಇದರಲ್ಲಿ ಮೂರು ಸೈಜ್ ಡೆಕೋರೇಟ್ ಮಾಡಿರೋದು, ಮೂರು ಸೈಜು, ಮೂರು ಸೈಜ್ ಬರುತ್ತೆ.
ಓ ಸೂಪರ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಇದರಲ್ಲೂ ಮೂರು ಸೈಜ್ ಇದೆಯಾ?
ಒಂದು, ಎರಡು, ಮೂರು ಸೈಜು.
ಓಕೆ, ಸೊ ಇದು ಸ್ಟಾರ್ಟಿಂಗ್ ಸೈಜು. ಸೊ ಮೂರು ಸೈಜ್ ಬರುತ್ತೆ,
ಸ್ಟಾರ್ಟಿಂಗ್ ರೇಟ್ ಬಂದು ನೂರ ಹತ್ತು ರೂಪಾಯಿ, ನೂರ ಹತ್ತು. ಆಮೇಲೆ ಮೂವತ್ತು ಮೂವತ್ತು ರೂಪಾಯಿ ಜಂಪ್ ಆಗುತ್ತೆ ಸೈಜ್ ಮೇಲೆ.
ಜಂಪ್ ಆಗುತ್ತೆ. ಅಂದರೆ ಸ್ಟಾರ್ಟಿಂಗು ಪ್ರೈಸ್ ಈ ಥರ ಡೆಕೋರೇಟ್ ಮಾಡಿರುವಂಥದ್ದು ಈ ಫೇಸಲ್ಲಿ ನೂರ ಮೂವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತಾ?
ಹಾಂ ಹಾಂ ಹೌದು. ಹಾಂ ಹಾಂ ಇದು ಬಂದು ಇನ್ನೂ ಸ್ವಲ್ಪ ಚೆನ್ನಾಗಿರೋದು ಬೇಕಂದ್ರೆ ಈ ಥರ ಬರುತ್ತೆ.
ಓಕೆ, two forty rupees.
ಇದು ಟೂ ಫಾರ್ಟಿ ರುಪೀಸ್ ಬೀಳುತ್ತೆ. ಸ್ವಲ್ಪ Work ಜಾಸ್ತಿ ಇರೋದು, ಡಿಪೆಂಡ್ ಆಗುತ್ತೆ, ವರ್ಕ್ ಜಾಸ್ತಿ ಇರ್ತದೆ.
Okay, so jewellery ಮೇಲೆ ಡಿಪೆಂಡ್ ಆಗಿರುತ್ತೆ ನಿಮಗೆ. ಓಕೆ, ಹಾಂ ಹಾಂ ಹಾಂ
ಆಮೇಲೆ ಇದರಲ್ಲಿ ಇನ್ನೂ ಚೆನ್ನಾಗಿರೋದು ಬೇಕಂದ್ರೆ ನೋಡಿ ಈ ಥರ ಬರುತ್ತೆ. ಇದೆಲ್ಲ ತ್ರೀ ಫಿಫ್ಟಿ, ಫೋರ್ ಹಂಡ್ರೆಡು, ಇದೆಲ್ಲ ತುಂಬ ಇದೆ ವೆರೈಟೀಸ್. ನಾನು ಒಂದೊಂದು ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ.
ಓಕೆ, ಸ್ಯಾಂಪಲ್ಗೆ ತೋರಿಸ್ತಾ ಇದ್ದಾರೆ. ಫುಲ್ ಸ್ಟಾಕ್ ಬಂದಿದೆ ಹಬ್ಬಕ್ಕೆ ಅಂತಾನೆ. ಸೊ ನೀವು shop visit ಮಾಡಿದ್ರೆ ಮೋರ್ ವೆರೈಟೀಸ್ ನೋಡ್ಬೋದು.
Three three fifty, four fifty, five fifty, ನಾಲ್ಕೈದು ವೆರೈಟಿ ಇದೆ ಇದರಲ್ಲಿ.
ಓಕೆ, ನಾಲ್ಕೈದು ವೆರೈಟಿ ಅಂದರೆ ಹೂಕುಂಡ ಹಾಕಿ ರೆಡಿ ಮಾಡಿರುವಂತಹ ಫೇಸಸ್ಗಳಿವು.
ಓಕೆ, ಹ್ಞೂ ಇದು ವಿತ್ ಕ್ರೀಟ, ಈ ಥರದ್ದು ಬೇಕಂದ್ರೆ ವಿತ್ ಕ್ರೀಟ ಸಿಗುತ್ತೆ ನೋಡಿ.
ಓಕೆ, ಹಾಂ, ಏಯ್ಟ್ ಫಿಫ್ಟಿ ಆ ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ.
ಇದು ಬಂದು ಏಯ್ಟ್ ಫಿಫ್ಟಿ ಆ ರೇಂಜಲ್ಲಿ ಬರುತ್ತೆ. ಟೋಟಲ್ ಹತ್ತು ಡಿಸೈನ್ ಇದೆ, ten design total.
Ten design ಇದೆ ಅಂತೆ ನೋಡಿ. ಬ್ಯೂಟಿಫುಲ್ ಆಗಿದೆ. ಸ್ಟೋನ್ ವರ್ಕ್ ಫುಲ್ ಕಿರೀಟ ಹಾಕಿ ರೆಡಿ ಮಾಡಿರುವಂಥದ್ದು ತುಂಬಾ ಚೆನ್ನಾಗಿದೆ.
ಈ ಥರ ಸಿಲ್ವರ್ ಫೇಸ್ ಬೇಕಂದ್ರೆ ಪ್ಲೇನು ಸಿಗುತ್ತೆ, ಸ್ಟೋನ್ ವರ್ಕ್ ಸಿಗುತ್ತೆ ನೋಡಿ.
ಓಕೆ, ಸೊ ಇದು ಏನು ಜರ್ಮನ್ ಸಿಲ್ವರ್ ಸರ್?
ಇದರಲ್ಲಿ ಜರ್ಮನ್ ಪ್ಲೇನ್ ಬಂದರೆ ನಿಮಗೆ ಚಿಕ್ಕದು ಒನ್ ಟೆನ್ನು, ಅದಕ್ಕೆ ನೆಕ್ಸ್ಟ್ ಒನ್ ಥರ್ಟಿ.
ಇದು ಮೂರು ಸೈಜ್ ಬರುತ್ತೆ. ಹಾಂ, ಓಕೆ, ಚಿಕ್ಕದು ಒನ್ ಟೆನ್ನಿಂದ ಸ್ಟಾರ್ಟ್ ಆಗುತ್ತೆ ಈ ಥರ ಪ್ಲೈನ್ ಫೇಸಲ್ಲಿ ಜರ್ಮನ್ ಸಿಲ್ವರಲ್ಲಿ.
ಹಾಂ ಹೌದು, ಓಕೆ. ಆಮೇಲೆ ಇದರಲ್ಲಿ ಮ್ಯಾಟ್ ಫಿನಿಶಿಂಗ್ ಬೇಕಂದರೆ ನೋಡಿ, ಇದು ಇದು ಸ್ವಲ್ಪ ಕಾಸ್ಟ್ಲಿ, ಟೂ ಸೆವೆಂಟಿ ರುಪೀಸ್ ಆ ಥರ ಬೀಳುತ್ತೆ.
ಹಾಂ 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 ಓಕೆ, ಸ್ಟಾರ್ಟಿಂಗ್ ಟೂ ಸೆವೆಂಟಿಯಿಂದ ಸ್ಟಾರ್ಟ್ ಆಗುತ್ತೆ ಈ ಥರದ್ದು ಮ್ಯಾಟ್ ಫಿನಿಶಿಂಗ್ ಇರುವಂಥದ್ದು.
ಹಾಂ ಸ್ಟಾರ್ಟಿಂಗ್ ಅಲ್ಲ, ಸ್ಟಾರ್ಟಿಂಗ್ ಟೂ ಫಿಫ್ಟಿ, ಆಮೇಲೆ ಟೂ ಸೆವೆಂಟಿ, ತ್ರೀ ಹಂಡ್ರೆಡ್, ಮೂರು ಸೈಜು.
ಓಕೆ ಓಕೆ,
ಆಮೇಲೆ ಇದರಲ್ಲಿ ವರ್ಕ್ ಇರೋದು ಇದೆ ನೋಡಿ, ಜರ್ಮನ್ ಸಿಲ್ವರಲ್ಲಿ ವರ್ಕ್ ಇರೋದು.
ಹ್ಞೂ ವರ್ಕ್ ಇರುವಂಥದ್ದು ಜರ್ಮನ್ ಸಿಲ್ವರಿ ಮೂರು ಸೈಜ್ ಇದೆಯಂತೆ.
ಇದರಲ್ಲಿ ಮೂರು ಸೈಜು. ಹ್ಞೂ one eighty, two hundred, two twenty ಆ ಆ ರೇಂಜಲ್ಲಿ ಇದೆ ಮೂರು ಸೈಜು.
ತುಂಬಾ ಚೆನ್ನಾಗಿದೆ ನೋಡಿ, ಆ ರೇಂಜಲ್ಲಿ ಬರುತ್ತೆ. ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸು.
ಆಮೇಲೆ ಈ ಥರದ್ದೆಲ್ಲ ನೋಡಿ, ಇದೆಲ್ಲ ತಾಳಿ ಐಟಮು, ಡೆಕೋರೇಟ್ ಮಾಡೋದು ಮುಗ್ನತ್ತು ಅದೆಲ್ಲ ಸಿಗುತ್ತೆ.
ಸೊ ಫೇಸ್ಗೆ ಡೆಕೋರೇಟ್ ಮಾಡುವಂಥದ್ದು. ಹಾಂ, ಓಕೆ,
ಆಮೇಲೆ ಇದು ನೋಡಿ, ಇದೆಲ್ಲ ಫುಲ್ ರೆಡಿ ಸೆಟ್ ಬರುತ್ತೆ, ಡೆಕೋರೇಷನ್ ಸೆಟ್ಟು.
ಹ್ಞೂ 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 ಹ್ಞೂ. ಓಕೆ, ಸೊ ಇದೆಲ್ಲ ರೆಡಿ ಸೆಟ್ಗಳು.
ಆಮೇಲೆ ಈ ಥರ ನೋಡಿ ರೆಡಿ.
ತಾಳಿ ನಿಮ್ಗೆ ಏನೇನು ಬೇಕೋ ಅದೆಲ್ಲ ಸೆಟ್ ಬಂದ್ಬಿಡತ್ತೆ.
ಹಾಂ ಹೌದು.
ಓಕೆ,
ಇದು ನೋಡಿ ಕಣ್ ಸೆಟ್ಟು.
ಕಣ್ ಸೆಟ್ಟು, ಆಮೇಲೆ ಹಣೆ ಬೊಟ್ಟು ಎಲ್ಲ ಬರುತ್ತೆ ಅದರಲ್ಲಿ.
ಹಾಂ, ಎಲ್ಲ ಬರುತ್ತೆ. ಈ ಥರ ನೆಕ್ಲೆಸ್ ಲಕ್ಷ್ಮಿಗೆ.
ಓಕೆ, ಸ್ಟೋನ್ ಹಾರಗಳಿವೆಲ್ಲ, ನೆಕ್ಲೆಸ್ ದೇವ್ರಿಗೆ.
ಹಾಂ, ಈ ಥರ ವೆರೈಟಿ ತುಂಬ ಇದೆ.
ಅದರಲ್ಲಿ ನಿಮಗೆ ವೆರೈಟಿ ಬೇರೆ ಬೇರೆ ಡಿಸೈನ್ ಸಿಗತ್ತೆ.
ಸ್ಯಾಂಪಲ್ ಹಾಕಿರೋದಿದೆ. ಈ ಥರ ಮುತ್ತಿನ ಹಾರ ಇದೆ, ಲಕ್ಷ್ಮಿ ಕಾಯಿನ್ ಸರ ಇದೆ ನೋಡಿ.
ಓಕೆ, ಮುತ್ತಿನ ಹಾರಗಳು ನೋಡಿ ಸರ್. ಈ ಥರ ಸರಗಳೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ?
ಇದು ಬಂದು ನಿಮಗೆ ಥರ್ಟಿ ಸಿಕ್ಸ್ ರುಪೀಸಿಂದ ಸ್ಟಾರ್ಟ್ ಆಗಿದೆ. ತರ್ಟಿ ಸಿಕ್ಸ್ ತರ್ಟಿ ಸಿಕ್ಸಲ್ಲಿ ಒಂದು ಆರು ವೆರೈಟಿ.
ಮೂವತ್ತಾರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ಹೇಳ್ತಿರೋದೆಲ್ಲ ಹೋಲ್ಸೇಲ್ ಪ್ರೈಸು, ಬಟ್ ರೀಟೇಲ್ಗೆ ಬೇರೆ ಪ್ರೈಸ್ ಇರುತ್ತೆ.
ಹೋಲ್ಸೇಲ್ ಪ್ರೈಸ್, ರೇಟಲ್ಗೆ ಬೇರೆ ಪ್ರೈಸು.
ಓಕೆ,
ಇದರದ್ದು ಲಕ್ಷ್ಮಿ ಕಾಯಿನ್ ಸರ ಇದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಸಿಂಗಲ್ ಲೈನು, ಶಾರ್ಟು, ಲಾಂಗು, ಆಮೇಲೆ ಡಬಲ್ ಲೈನು.
ಓಕೆ, ಅದರಲ್ಲಿ ಶಾರ್ಟ್ ಕೂಡ ಸಿಗುತ್ತೆ.
ಹ್ಞೂ ಹಾಂ ಮೇಲೆ ರೇಟು ನೋಡಿ.
ಚೆನ್ನಾಗಿದೆ. ಆರ್ಚಲ್ಲಿ
ಇದ್ರ ಬಂದು ನಲವತ್ತೈದು ರೂಪಾಯಿ, ನಲವತ್ತೈದು.
ನಲ್ವತ್ತೈದು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಆಮೇಲೆ ಏಯ್ಟಿ ಫೈವ್. ಇನ್ನು ದೊಡ್ಡ ಸೈಜ್ ತೊಗೊಂಡ್ರೆ ಸ್ವಲ್ಪ ರೇಟ್ ಆಗುತ್ತೆ. ಈ ಥರದ್ದು ನೋಡಿ, one eighty two hundred two hundred two twenty ಆ ರೇಂಜಲ್ಲಿ ಸಿಗುತ್ತೆ.
ಓಕೆ, so ಇದು ಸ್ವಲ್ಪ ದೊಡ್ಡ size, one eighty two hundred rupees ಅಂತೆ. ಹಾಂ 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 ಚೆನ್ನಾಗಿದೆ ನೋಡಿ.
ಇನ್ನು ತುಂಬ ಇದೆ ವೆರೈಟಿ ಇದರಲ್ಲಿ.
ಓಕೆ, ಸ್ಯಾಂಪಲ್ಗಷ್ಟೇ ತೋರಿಸ್ತಾ ಇದ್ದೀವಿ.
ಮಿನಿಮಮ್ ಒಂದು ಇಪ್ಪತ್ತು ಡಿಸೈನ್ ಇದೆ. ಹಾಂ
ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು. ಸೊ ಸೈಜ್ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿ ಆ್ಯಂಡ್ ಕಲರ್ಸು ನೋಡ್ತಾ ಇರ್ಬೋದು ನಾವು ಇಲ್ಲಿ ನೋಡಿ.
ನೋಡಿ, ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಕಲರ್ಸು, ಡಿಸೈನು
ಸೊ ಬೇರೆ ಬೇರೆ ಕಲರ್ಸಲ್ಲಿ ನಿಮಗೆ ಈ ಥರ ಕಿರೀಟಗಳು ಸಿಗ್ತಾ ಹೋಗುತ್ತೆ.
ನೋಡಿ
ಸೊ ಸೆಂಟರಲ್ಲಿ ನಿಮಗೆ ತೆಂಗಿನಕಾಯಿ ಸಿಗಿಸ್ಕೊಳ್ಳೋಕ್ಕೆ ಕಡ್ಡಿ ಥರ ಮಾಡಿದ್ದಾರೆ, ಚೆನ್ನಾಗಿದೆ.
ನೋಡಿ. ಆಮೇಲೆ ಈ ಟೈಪಲ್ಲಿ ಗೋಲ್ಡ್ ಆರ್ಚ್ ಇದೆ ನೋಡಿ.
ಗೋಲ್ಡ್ ಆರ್ಚ್. ಸೊ ಇದೆಲ್ಲ ಹೊಸ ಕಲೆಕ್ಷನ್ಸ್.
ಗೋಲ್ಡ್ ಆರ್ಚ್ ಇದರಲ್ಲಿ ಹೊಸ ಕಲೆಕ್ಷನು.
ಹಾಂ, ಇದು ಕೂಡ ಮೂರು ಸೈಜ್ ಬರುತ್ತಾ?
ಮೂರು ಸೈಜ್ ಇದೆ. ಹ್ಞೂ ಇದರಲ್ಲಿ ಮೂರು ಸೈಜ್.
ಓಕೆ ಓಕೆ ಸೊ ನೋಡಿ, ಇದೆಲ್ಲ ದೊಡ್ಡದು ಸ್ವಲ್ಪ. ಇದು ಕೂಡ ನಿಮಗೆ ಸೈಜ್ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ.
ನಿಮಗೆ ಇದಾ ಸೈಜ್ ಬಂದು ಸ್ಟಾರ್ಟಿಂಗ್ ಐವತ್ತು ರೂಪಾಯಿ ಇದೆ. ಐವತ್ತು, ಅರವತ್ತು, ಎಂಬತ್ತು, ಮೂರು size.
Starting fifty rupees. Okay okay sir.
Variety ರೇಟಾ ನೋಡಿ.
ಕಿರೀಟಗಳ ಇದು? ಓ ಸೂಪರು.
ಇದು ಎಷ್ಟು ಗೊತ್ತಾ ರೇಟು? ಇದು ಬಂದು ಫೋರ್ ಏಯ್ಟಿ ಆ ರೇಂಜಲ್ಲಿ ಬರುತ್ತೆ.
ಓಕೆ, ಸ್ಟಾರ್ಟಿಂಗ್ ಫೋರ್ ಏಯ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತಾ?
ಫೋರ್ ಏಯ್ಟಲ್ಲಿ ಒಂದು ಹತ್ತು ಡಿಸೈನ್ ಸಿಗುತ್ತೆ.
ಓಕೆ.
ಇನ್ನೂ ಚೆನ್ನಾಗಿರೋದು ಬೇಕಂದರೆ ಈ ಟೈಪಲ್ಲಿ ಬರುತ್ತೆ, ಸ್ವಲ್ಪ ಕ್ವಾಲಿಟಿ ಇರೋದು.
ಹ್ಞೂ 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 ಹ್ಞೂ
ಇದು seven eighty, seven fifty, seven fifty, seven ಏಯ್ಟಿಯಲ್ಲಿ ಒಂದು ಇಪ್ಪತ್ತು ಡಿಸೈನ್ ಇದೆ total.
seven eighty rupees. Okay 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 ಇದೆಲ್ಲ ಸೆವೆನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಈ ಥರ ವೆರೈಟೀಸ್.
ಹ್ಞೂ
ಸರ್, ಇದರಲ್ಲಿ ಸೈಜಸ್ ಸಿಗುತ್ತಾ?
ಸೈಜಸ್ ಇದೆ, ತುಂಬ ಇದೆ. ಅದರಲ್ಲಿ ನಾಲ್ಕೈದು ಸೈಜಸ್ ಇದೆ.
ಓಕೆ, ತುಂಬಾ ಚೆನ್ನಾಗಿದೆ. ಹಾಂ ಹಾಂ ಹಾಂ
ಆಮೇಲೆ ನಿಮಗೆ ಈ ಥರ ವರಮಹಾಲಕ್ಷ್ಮಿಗೆ ನೋಡಿ, ಇದು ಹಸ್ತಪಾದ ಈ ಥರದ್ದು. ಹ್ಞೂ ಹೌದು, ಇದರಲ್ಲಿ ಮೂರು ಸೈಜ್ ಇದೆ, ಚಿಕ್ಕದು, ದೊಡ್ಡದು, ಮೀಡಿಯಮು.
ಹಸ್ತಪಾದ, ಸ್ಟೋನಲ್ಲಿ ಹಸ್ತಪಾದಗಳು. ಓಕೆ, ಹಾಂ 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 ಓಕೆ, ಕೊಡಿ ಸರ್ ಅದು.
ಅಲ್ಲಿ ಕಲರ್ಸ್ ಇದೆ, ಮಲ್ಟಿ ಕಲರ್ಸ್ ಇದೆ, ವೈಟ್ ಇದೆ.
ಹ್ಞೂ ಹ್ಞೂ ಸೊ ಬರೀ ವೈಟ್ ಕಲರ್ ಬೇಕಾ ಅಥವಾ ನಿಮಗೆ ಮಲ್ಟಿ ಕಲರ್ ಬೇಕಾ, ಅದು ಕೂಡ ಸಿಗುತ್ತೆ. ಸೊ ಫಸ್ಟ್ ತೋರಿಸಿದ್ದು ಸ್ಮಾಲ್ ಸೈಜು ವೈಟ್ ಕಲರು, ಚೆನ್ನಾಗಿದೆ ನೋಡಿ.
ಮೂರು ಸೈಜ್ ಇದೆ. ಹಾಂ,
ಇದು ಸ್ವಲ್ಪ ದೊಡ್ಡ ಸೈಜು ವೈಟಲ್ಲಿ ಮೂರು ಸೈಜ್ ಬರುತ್ತಂತೆ ಇದರಲ್ಲಿ ನಿಮಗೆ ಹಸ್ತಪಾದದಲ್ಲಿ ಸ್ಟೋನಲ್ಲಿ.
ಮೂರು ಸೈಜ್ ಬರುತ್ತೆ ಟೋಟಲು. ಹ್ಞೂ ಹ್ಞೂ ಇದು ಸ್ವಲ್ಪ ಒಳ್ಳೆ ಕ್ವಾಲಿಟಿದು.
ಆ್ಯಂಡ್ ಅದ್ರಲ್ಲಿ ಬ್ರಾಸ್ ಅಲ್ಲ ಸರ್ ಅದು?
ಇದು ಎ ಎ ಇದೆಲ್ಲ ನೋಡಿ, ಜರ್ಮನ್ ಸಿಲ್ವರ್ ಐಟಮ್ ಬರುತ್ತಲ್ಲ, ಆ ಕ್ವಾಲಿಟಿ ಐಟಮ್.
ಒಳ್ಳೆ ಕ್ವಾಲಿಟಿ. ಓಕೆ ಓಕೆ,
ಇದರಲ್ಲಿ ಗೋಲ್ಡನ್ ಸಿಲ್ವರ್ ಎರಡು ಸಿಗುತ್ತೆ, ಎರಡು ಸೈಜ್ ಬರುತ್ತೆ, ಮೀಡಿಯಮ್ ದೊಡ್ಡ.
ಎರಡು ಸಿಗತ್ತೆ. ಓಕೆ, ಸೊ ಇದೆಲ್ಲ starting price sir?
ಇದು ಬಂದು seven fifty rupees ಜೋಡಿ.
Seven fifty rupees. Super. Okay, ಅಂದರೆ ಹಸ್ತಪಾದ ಎರಡು ಬಂದ್ಬಿಡುತ್ತಲ್ಲ?
ಇದು ಕಲರ್ ಹೋಗಲ್ಲ, ಕಲರ್ ಹೋಗಲ್ಲ, ಕ್ವಾಲಿಟಿ ಚೆನ್ನಾಗಿರ್ತದೆ.
ಓ, ಕಲರ್ ಹೋಗಲ್ಲ ಅಂತೆ ನೋಡಿ, ಬ್ಯೂಟಿಫುಲ್ ಆಗಿದೆ, ಚೆನ್ನಾಗಿದೆ. ಸೊ ಎಲ್ಲ ನಿಮಗೆ ರೀಸನಬಲ್ ಪ್ರೈಸು.
ಈ ಥರದ್ದು ಕಿರೀಟೆ, ಈ ಥರ ಕಿರೀಟೆ ಬೇಕಾ ನೋಡಿ, ಈ ಥರದ್ದು.
ಇದೆಲ್ಲ ಬಂದು ಹೂಕುಂಡ ಟೈಪು, ಕಿರೀಟ ಟೈಪ್ ಮಾಡ್ಕೋಬೋದು, ಚೆನ್ನಾಗಿದೆ. ಜಸ್ಟ್ ಫಿಕ್ಸ್ ಮಾಡ್ಕೋಬೋದು.
ಹ್ಞೂ
ಬ್ಯಾಕ್ ಸೈಡ್ ನಿಮಗೆ ವೆಲ್ಕ್ರೋ ಕೊಟ್ಟಿದ್ದಾರೆ, ಅಡ್ಜಸ್ಟಬಲ್ಲು.
ಒನ್ ಟ್ವೆಂಟಿ ರುಪೀಸ್ ಬೀಳುತ್ತೆ, ನೂರ ಇಪ್ಪತ್ತು ರೂಪಾಯಿ.
ಒನ್ ಟ್ವೆಂಟಿ ರುಪೀಸ್ ನೋಡಿ. ಈ ಥರ ಸೆಟ್ ಮಾಡ್ಕೋಬೋದು ಫೇಸಸ್ಗೆ ನೀವು, ಚೆನ್ನಾಗಿದೆ.
ಹ್ಞೂ ಆಮೇಲೆ ಈ ಟೈಪಲ್ಲಿ ಬೇಕಂದ್ರೂ ಇದೆ ನೋಡಿ. ಇದು ಎಲ್ಲ ದೊಡ್ಡದು, ಎಲ್ಲ ಫಸ್ಟ್.
ಹಾಂ ಹಾಂ ಹೂಕೊಂಡ ದೊಡ್ಡದು ಸರ್.
ಹೌದು, ಇದರಲ್ಲಿ ಇನ್ನು ಚಿಕ್ಕದು ಬರುತ್ತೆ, ದೊಡ್ಡದು, ಎರಡು ಸೈಜ್ ಇದೆ.
ಇದ್ರಲ್ಲಿ ಸೈಜ್ ಇಲ್ವಾ? ದೊ ಓಕೆ, ದೊಡ್ಡದು ಸಿಗುತ್ತೆ, ಚಿಕ್ಕದು ಸಿಗುತ್ತೆ, ಚೆನ್ನಾಗಿದೆ.
ಹ್ಞೂ ಈ ಥರ ಎಲಿಫೆಂಟು ನೋಡಿ.
ಇದರಲ್ಲೂ ಬೇರೆ ಬೇರೆ ಡಿಸೈನ್ಸ್ ಇದೆ. ಆ್ಯಂಡ್ ಫ್ರಂಟಲ್ಲಿ ನಿಮಗೆ ಏನಾದರೂ ಡೆಕೋರೇಷನ್ ಪರ್ಪಸಾಗಿ ಯೂಸ್ ಮಾಡ್ತೀವಿ ಅಂದರೆ ಈ ಥರ ಎಲಿಫೆಂಟ್ ಕೂಡ ನಿಮಗೆ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ.
ಹ್ಞೂ ಇದರಲ್ಲಿ ಮೂರು ಸೈಜ್ ಬರುತ್ತೆ.
ಮೂರು ಸೈಜ್ ಬರುತ್ತಾ? ಓಕೆ.
ಹಾಂ, ಆಮೇಲೆ ಈ ಥರದ್ದು ಚಿಕ್ಕ ಚಿಕ್ಕ ಸೈಜ್ಗಳು ಬೇಕಂದ್ರೆ ಈ ಥರದ್ದು ಬರುತ್ತೆ, ರಿಟರ್ನ್ ಗಿಫ್ಟು.
ಓ, ಚಿಕ್ಕದು. ಇದೆಲ್ಲ ರಿಟರ್ನ್ ಗಿಫ್ಟ್ಗೂ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್, ಚೆನ್ನಾಗಿದೆ ನೋಡಿ. ಈ ಥರ ಪ್ಯಾಕ್ ಮಾಡಿ ಕಳಿಸ್ತಾರೆ ನಿಮಗೆ ಏನಾದರೂ ಹೋಲ್ಸೇಲ್ ಜಾಸ್ತಿ ಬೇಕು ಅಂದರೆ.
ಆಮೇಲೆ ಇದು ಬಂದು ಹಲ್ದಿ ಕು ಇದು ಕುಂಕುಮ ಡಬ್ಬಿ
ಕುಂಕುಮದ ಭರಣಿಗಳು, ಡಕ್ ಡಿಸೈನ್ ಇರುವಂಥದ್ದು.
ಡಕ್ಕದಲ್ಲಿ, ಅದರಲ್ಲಿ ಸಿಲ್ವರ್ ಗೋಲ್ಡನ್ ಇನ್ನು ಬೇರೆ ಬೇರೆ ಡಿಸೈನ್ ಸಿಗುತ್ತೆ.
ಎರಡು ಕಲರ್ ಸಿಗತ್ತೆ ನೋಡಿ, ಈ ಥರ ಬರುತ್ತೆ.
ಓಪನ್ ಆಗುತ್ತೆ ನೋಡಿ.
ಓ ಓಕೆ, ಸೊ ಈ ಥರ ಓಪನ್ ಮಾಡ್ಕೋಬೋದು.
ಈ ಥರ ದೀಪ ಈ ಥರ ದೀಪ ಐಟಮ್ ಎಲ್ಲ ಇದೆ ನೋಡಿ, ಎಲ್ಲ ಹೋಲ್ಸೇಲ್ ಪ್ರೈಸು.
ಚೆನ್ನಾಗಿದೆ ನೋಡಿ. ಹ್ಞೂ ಸೊ ಇದೆಲ್ಲ ದೀಪಗಳು ಸರ್.
ಹಾಂ,
ಇದೆಲ್ಲ ಏನು ಮೆಟೀರಿಯಲ್ ಸರ್?
ಇದು German silver item.
German silver ಐಟಮಾ?
ಹಾಂ ಹೌದು. ಹಾಂ,
ಓಕೆ, ಈ ಥರ ರಿಟರ್ನ್ ಗಿಫ್ಟ್ಗಳು ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಇದರಲ್ಲಿ ನೋಡಿ, ಇದು ಬಂದು ಫಿಫ್ಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಇದೆ.
ಸ್ಟಾರ್ಟಿಂಗ್ ಐವತ್ತೈದು ರೂಪಾಯಿಂದ.
ಹ್ಞೂ ಹ್ಞೂ ಈ ಥರ ಇದೆ ನೋಡಿ.
ಓಕೆ ಸರ್. ವಾವ್, ಇದು ಕೌ ಡಿಸೈನ್ ಇರುವಂಥದ್ದು.
ಹ್ಞೂ, ಡಿಸೈನು ಇದು.
ಇದೆಲ್ಲ ತೋರಿಸ್ತಿರೋದು ನಿಮಗೆ ಜರ್ಮನ್ ಸಿಲ್ವರ್ ರಿಟರ್ನ್ ಗಿಫ್ಟ್ ಐಟಮ್ಗಳು.
ಹಾಂ, ಇದರಲ್ಲಿ ಎರಡು ಸೈಜ್ ಇದೆ, ಎರಡು ಸೈಜ್ ಇದೆ.
ಸೊ ಅದರಲ್ಲಿ ಎರಡು ಕಲರ್ ಬರುತ್ತೆ. ಸೈಜು ಕೂಡ ಎರಡಿದೆ, ಎರಡು ಕಲರ್ ಬರುತ್ತೆ, ಸಿಲ್ವರ್ ಕಲರ್ ಮತ್ತು ಗೋಲ್ಡನ್ ಕಲರು.
ಓಕೆ ನೋಡಿ,
ಸೊ ದೇವ್ರಿಗೆ ಹಾರಗಳು ನಿಮಗೆ ಮೂರು ಹಾರಗಳು ಬರುತ್ತೆ ಸ್ಟೆಪ್ ಬೈ ಸ್ಟೆಪ್ಪು. ತುಂಬಾ ಚೆನ್ನಾಗಿದೆ. ನೀವು ಟೂ ನೈಂಟಿ ಅಷ್ಟೇನಾ?
ಟೂ ನೈಂಟಿ ಆ ರೇಂಜಲ್ಲಿ ಬರುತ್ತೆ.
ಸೂಪರು.
ಇದರಲ್ಲಿ ಮೂರು ನಾಲ್ಕು ಕಲರ್ ಬರುತ್ತೆ ಬೇರೆ ಬೇರೆ.
ಮೂರು ನಾಲ್ಕು ಕಲರ್ ಬರುತ್ತಂತೆ.
ಏಯ್ಟ್ ಫಿಫ್ಟಿ ಏಯ್ಟ್ ಹಂಡ್ರೆಡಲ್ಲಿ ಇದೆ. ಕ್ವಾಲಿಟಿ ಚೆನ್ನಾಗಿರ್ತದೆ, Quality ಚೆನ್ನಾಗಿರ್ತದೆ ಇದು.
ಇದೆಲ್ಲ eight fifty eight hundred. ಓಕೆ, ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ. ಸೊ ಇದು ತುಂಬ ಪ್ಯಾಟರ್ನ್ಸ್ ಇದೆ, ಬಟ್ ಸ್ಯಾಂಪಲ್ಗೆ ನಾವು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದೀವಿ ಅಷ್ಟೇ.
ನೋಡಿ, ಈ ಥರ ಮುತ್ತಿನ ಹಾರ ಬೇಕಂದ್ರೆ ಇದೆ. ಈ ಥರ ಮುತ್ತಿನ ಹಾರ ನೋಡಿ ನೋಡಿ ಇದೆಲ್ಲ ಹೋಗುತ್ತೆ ಈಗ ವರಮಹಾಲಕ್ಷ್ಮಿ ಹಬ್ಬದಲ್ಲಿ.
ಮುತ್ತಿನ ಹಾರಗಳಿದೆಲ್ಲ. ಓಕೆ, ಸೊ ಮುತ್ತಿನ ಹಾರಗಳು ಈ ರೀತಿ ಬರುತ್ತೆ.
ನೋಡಿ, ಇದರಲ್ಲಿ ವೆರೈಟಿ ಬೇರೆ ಬೇರೆ ಇದೆ
ಹ್ಞೂ ಓಕೆ, ಚೆನ್ನಾಗಿದೆ ನೋಡಿ.
ನೋಡಿ.
ಇದು ಸ್ವಲ್ಪ ದೊಡ್ಡದು ಬರುತ್ತೆ.
ಈ ಟೈಪು ದೊಡ್ಡದು
ನಿಮ್ಗೆ ಏನಾದರೂ ದೊಡ್ಡ ದೇವರಿದೆ ಅಂದರೆ ಸೊ ಈ ರೀತಿನೂ ಹಾಕೋಬೋದು. ಚೆನ್ನಾಗಿದೆ ನೋಡಿ, ಈ ಥರ ಬರುತ್ತೆ. ಓಕೆ, ಎಷ್ಟು ಫಾರ್ಟಿ ಫೈವಾ?
ಈ ಥರ ಚಿಕ್ಕ ಡಜನಾ ಈ ಥರದ್ದು ನೋಡಿ.
ಓಕೆ, ಒನ್ ಡಜನ್ ಬರುತ್ತೆ.
ಈ ಥರ ಬೇಕಂದ್ರೆ ನೋಡಿ, ಏಯ್ಟಿ ಫೈವ್ ninety five hundred, eighty five ninety.
okay, ಇದು ನಿಮಗೆ ನೆಕ್ಲೆಸ್ ಡಿಸೈನ್ ಬಂದ್ಬಿಡುತ್ತೆ. ಏನಾದರೂ ನೀವು ಇದಕ್ಕೆ ಹಳದಿ ಕುಂಕುಮ ಏನಾದರೂ ಹಳದಿ ಫಂಕ್ಷನ್ಗೆ ಯೂಸ್ ಮಾಡೋಂಥದ್ದು ಇದೆಲ್ಲ.
ಹಾಂ ಹೌದು. ಹಾಂ,
ಓಕೆ,
ಆಮೇಲೆ ಈ ಥರ ಆರ್ಚ್ ಐಟಮ್ ಬೇಕಂದ್ರೆ ನೋಡಿ,
ಹ್ಞೂ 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 ಸೊ ಈ ಥರ ಆರ್ಚ್ ಕೂಡ ಸಿಗುತ್ತೆ.
ಇದು ಸೈಜ್ ಮೇಲೆ, ಇದರಲ್ಲಿ ಸೈಜ್ ಮೇಲೆ ಚಿಕ್ಕದು ಬಂದರೆ ಮೂವತ್ತೈದು ರೂಪಾಯಿ, ಮೂವತ್ತೈದು, ನಲವತ್ತೈದು, ಅರವತ್ತೈದು, ಮೂರು ಸೈಜ್ ಇದೆ.
ಹಾಂ, ಮೂವತ್ತೈದು ರೂಪಾಯಿ. ಓಕೆ, ಓ ಸೂಪರು.
ಇದರಲ್ಲಿ ವೆರೈಟೀಸ್ ಬೇರೆ ಬೇರೆ ಸಿಗುತ್ತೆ ನೋಡಿ.
ಸೊ ಇದರೆಲ್ಲ ತುಂಬ ಪ್ಯಾಟರ್ನ್ಸ್ ಇದೆ ಕಿರೀಟಗಳಲ್ಲೂ.
ಪ್ಯಾಟರ್ನ್ಸ್ ಬೇರೆ ಬೇರೆ, ಮಿನಿಮಮ್ ಹತ್ತು ಡಿಸೈನ್ ಇದೆ, ಹತ್ತು ಡಿಸೈನ್.
ಸ್ಯಾಂಪಲ್ಗೆ ನಾವು ಸ್ವಲ್ಪ ತೋರಿಸ್ತಾ ಇದೀವಿ. ನೀವು ನೋಡ್ತಾ ಇರ್ಬೋದು, ಶಾಪ್ ಫುಲ್ ಫುಲ್ ಸ್ಟಾಕ್ ಮಾಡಿದ್ದಾರೆ ವರಮಹಾಲಕ್ಷ್ಮಿ ಫೆಸ್ಟಿವಲ್ಗೆ ಅಂತಾನೆ. ಹೋಲ್ಸೇಲ್ ರಿಟೇಲ್ ಎರಡೂ ಇರುತ್ತಾ ಸರ್ ನಿಮಗೆ ಇದು?
ಈ ಥರ ರೀಸನಬಲ್ ರೇಟಲ್ಲಿ ಬೇಕಂದ್ರೆ ನೋಡಿ, ಇದೆಲ್ಲ ಇಪ್ಪತ್ತು ರೂಪಾಯಿ, ಹದಿನೆಂಟು ರೂಪಾಯಿ, ಹದಿನೈದು ರೂಪಾಯಿ.
ಅಷ್ಟೇನಾ?
ಇದೆಲ್ಲ ಹಳದಿ ಕುಂಕುಮ ಬಗ್ಗೆ.
ಹದಿನೆಂಟು ರೂಪಾಯಿ, ಹದಿನೈದು, ಇಪ್ಪತ್ತು ರೂಪಾಯಿ ಆ ಥರ. ಸೊ ರಿಟರ್ನ್ ಗಿಫ್ಟು ಅಥವಾ ನೀವೇನಾದರೂ ಕುಂಕುಮಕ್ಕೆ ಕೊಡಬೇಕು ಅಂದರೆ ವರಮಹಾಲಕ್ಷ್ಮಿಗೆ ಈ ಥರ ಯೂಸ್ ಮಾಡ್ಕೋಬೋದು. ಅಷ್ಟೇ ಅಲ್ಲ, ಏನಾದರೂ ಫಂಕ್ಷನ್ಗೂ ಯೂಸ್ ಮಾಡ್ಕೋಬೋದು.
ಇದರಲ್ಲಿ ಚಿಕ್ಕ ಸೈಜ್ ಬೇಕಂದ್ರೆ ಇದರಲ್ಲಿ ಚಿಕ್ಕದು ನೋಡಿ, ಇದು one thirty two dozen, ಹನ್ನೊಂದು ರೂಪಾಯಿ, ಹನ್ನೊಂದು ಹನ್ನೊಂದು ರೂಪಾಯಿ ಪರ್ ಪೀಸ್ ನೋಡಿ.
ಒನ್ ತರ್ಟಿ ಟೂ ಒಂದು ಡಜನ್. ಸೊ ಒಂದಕ್ಕೆ ಬರೀ ಹನ್ನೊಂದು ರೂಪಾಯಿ ಅಷ್ಟೇ. ಇದು ಕೂಡ ಕುಂಕುಮದ ಭರಣಿಗಳು.
ಇದು one twenty rupees dozen ಹೌದು
one twenty ರುಪೀಸಾ? ಸೂಪರು. ಒನ್ ಟ್ವೆಂಟಿ ರುಪೀಸ್ ಅಂತೆ ಒಂದು ಡಜನು. ಬ್ಯೂಟಿಫುಲ್ ಆಗಿದೆ ಫ್ರೆಂಡ್ಸ್. ಇದು ಕೂಡ ಕುಂಕುಮದ ಭರಣಿ.
ನೋಡಿ, ಈ ಥರ ಇದು
ಇಲ್ಲೆಲ್ಲ ತುಂಬ ಡಿಸೈನ್ಸ್ ಇದೆ, ಕಳ್ಸು ಡಿಸೈನ್ ಎಲ್ಲ ನೀವು ನೋಡ್ತಾ ಇರ್ಬೋದು. ಬಟ್ ಸ್ಯಾಂಪಲ್ಗೆ ಒಂದೆರಡು ತೋರಿಸಿದೀವಿ ಅಷ್ಟೇ.
ಇದು ಬೊಂಬು ಇಷ್ಟೊಂದು ಬರುತ್ತಲ್ಲ ಹಾಂ, ಇದರಲ್ಲಿ ಕಲರ್ಸ್ ಇದೆ, ಇಪ್ಪತ್ತು ಟೋಟಲ್ ಹತ್ತು ಕಲರ್ ಇದೆ ಟೋಟಲ್ ಬೇರೆ ಬೇರೆ.
ಓಕೆ, ಬಾಳೆಕಂದು ಸಿಕ್ಸೋದಕ್ಕಿದೆಲ್ಲ ಚೆನ್ನಾಗಿದೆ. ಕಲರ್ಸ್ ಇದೆಯಾ? ಹತ್ತು ಕಲರ್. ಸೈಜು ಅದೇ ಲಾಸ್ಟ್ ಇದೆ ಸರ್?
ಇದರಲ್ಲಿ ಚಿಕ್ಕದು ದೊಡ್ಡದು ಎರಡು ಇದೆ.
ಓ, ಎರಡು ಸಿಗತ್ತೆ.
ಈ ಥರದ್ದು ನೋಡಿ ಈಗ.
ಓಕೆ, ಬ್ಯಾಕ್ ಡ್ರಾಪ್ಗಳು ಚೆನ್ನಾಗಿದೆ ನೋಡಿ ಇದೆಲ್ಲ.
ಹ್ಞೂ,
ವಾವ್, ಸೂಪರ್ ಆಗಿದೆ. ಸೊ ಫ್ರಂಟ್ ಕೂಡ ಇಟ್ಕೋಬೋದು.
ಇದರಲ್ಲಿ ಸೈಜಸ್ ಬರುತ್ತೆ, ಮೂರು ಸೈಜು.
ಸೈಜು ಹಾಂ, ಡಿಸೈನ್ ಡಿಸೈನು ಬೇರೆ ಬೇರೆ ಬರುತ್ತಲ್ಲ?
ಇದರಲ್ಲಿ ಸೈಜಸ್ಸು ಡಿಸೈನ್ ಬೇರೆ ಬೇರೆ ಸೈಜಸ್ಸು ಬರುತ್ತೆ.
ಓಕೆ, lotus design, elephant design, wow, ತುಂಬಾ ಚೆನ್ನಾಗಿದೆ.
ಈ ಥರ ಎಲಿಫೆಂಟ್ ಇದೆ ನೋಡಿ. ಇದರಲ್ಲಿ ಸೈಜಸ್ ಇದೆ ಟೋಟಲ್ ಮೂರು ಮೂರು ಸೈಜ್.
ಓಕೆ, ಹಾಂ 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 ನೋಡಿ, ಈ ಥರ ಸ್ಟ್ಯಾಂಡು ನೀವು ಫಿಕ್ಸ್ ಮಾಡ್ಕೋಬೋದು ಜಸ್ಟ್ ಅಷ್ಟೇ.
ಲೋಟಸ್ ಇದೆ, ಇದು ಎಲ್ಲ ಇದೆ,
ತುಂಬಾ ಚೆನ್ನಾಗಿದೆ.
ಗಮ್ಮೆಲ್ಲ ಇದೆ ನೋಡಿ. ಇದು ಒನ್ ತರ್ಟಿ ರುಪೀಸ್ ಬಾಕ್ಸು ಇದು ವರಮಹಾಲಕ್ಷ್ಮಿ ಕಲ್ಕಲ್ ಗಮ್.
ಗಮ್ಮ ಇದು ವರಮಹಾಲಕ್ಷ್ಮಿಗೆ ಫೇಸ್ಗೆ ನೀವೇನಾದರೂ ಡೆಕೋರೇಟನ್ನು ಸ್ಟೋನ್ ಐಟಮ್ ತೊಗೊಂಡು ಹೋದರೆ ಸೊ ಅದನ್ನು ಈ ಥರ ಗಮ್ಮಲ್ಲಿ ಅಂಟಿಸ್ಕೋಬೋದು, ನೀವೇ ಫೇಸ್ಗೆ ರೆಡಿ ಮಾಡ್ಕೋಬೋದು.
ನೋಡಿ, ಈ ಆಮೇಲೆ ನೋಡಿ, ಇದು ಇಪ್ಪತ್ತು ರೂಪಾಯಿ ಬೀಳುತ್ತೆ, ಇದು ಮೂವತ್ತು ರೂಪಾಯಿ ಬೀಳುತ್ತೆ.
ಹಾಂ, ಓಕೆ, ಇಪ್ಪತ್ತು ರೂಪಾಯಿ ಅಂದರೆ single piece twenty rupees, two forty rupees ಒಂದು ಡಜನ್ಗೆ.
Two forty rupees dozen.
Okay, three sixty rupees.
ಹಾಂ, ಇದು three sixty rupees dozen.
ಸ್ವಲ್ಪ ಬಿಗ್ ಸೈಜ್ ಫ್ಲವರ್ ಇದು, ಚೆನ್ನಾಗಿದೆ. ಸೊ ಬಾಳೆಕಂದಲ್ಲಿ ನೋಡಿ ಕಲರ್ಸ್ ಇದೆ, ಇಲ್ಲಿ ಫುಲ್ಲು ಇದೆ ಐಟಮ್ಸ್ಗಳು, ಚೆನ್ನಾಗಿದೆ ಫ್ರೆಂಡ್ಸ್.
ತುಂಬ ಇಲ್ಲಿ ಈ ಥರ ಪ್ಲೇಟ್ಗಳು ನೋಡಿ, ಈಗ ಹಣ್ಣುಗೆಲ್ಲ ಇಟ್ಕೊಳಕ್ಕೆ ನೋಡಿ ಈ ಥರದ್ದು ಪ್ಲೇಟ್ಸ್.
ರಿಟರ್ನ್ ಗಿಫ್ಟ್ಗೆ ಪ್ಲೇಟ್ಸ್ಗಳು, ಟ್ರೇಗಳು, ಸಿಲ್ವರ್ ಕಲರ್ ಬರುತ್ತೆ.
ಹಾಂ, ಫ್ರೂಟ್ಸ್ ಎಲ್ಲ ಇಟ್ಕೊಂತಾರಲ್ಲ ಪೂಜೆ ಮಾಡುವಾಗ, ಅದರಲ್ಲಿ ಸೈಜಸ್ಸು, ಡಿಸೈನು ಇದೆಲ್ಲ ದೊಡ್ಡ ಸೈಜು.
ಹಾಂ, ಟ್ರೇಗಳು. ಓಕೆ, ಬೇರೆ ಬೇರೆ ಡಿಸೈನ್ ಕೂಡ ಸಿಗತ್ತೆ. ಆ್ಯಂಡ್
ಇದು ಫುಲ್ ದೊಡ್ಡ ಸೈಜು, ಇದೆಲ್ಲ ಐವತ್ತು ರೂಪಾಯಿ ಬೀಳುತ್ತೆ.
ಓಕೆ, ಐವತ್ತು ರೂಪಾಯಿ. ಇವಾಗ ಏನು ತೋರಿಸಿರೋದು ಫುಲ್ಲು ದೊಡ್ಡದು ಫ್ರೆಂಡ್ಸ್, ಬರೀ ಐವತ್ತು ರೂಪಾಯಿ ಅಷ್ಟೇ.
ಅದರಲ್ಲಿ ಆರು ಡಿಸೈನ್ ಇದೆ ಟೋಟಲ್.
ಆರು ಡಿಸೈನ್ ಇದೆಯಾ?
ಇದೆಲ್ಲ ಇದೆ.
ಓ, ಇದೊಂಥರ ಡಿಸೈನು. ಇದೆಲ್ಲ ಏನು ತೋರಿಸ್ತಾ ಇದೀವಿ, ಇದೆಲ್ಲ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಅದರಲ್ಲಿ ಮೀಡಿಯಮ್ ಸೈಜ್ ಬಂದರೆ ನೋಡಿ, ಇದೆಲ್ಲ ಥರ್ಟಿ ರುಪೀಸ್. ಇದೆಲ್ಲ ಮೀಡಿಯಮ್ ಸೈಜ್, ಇದೆಲ್ಲ medium size Thirty rupees.
ಹ್ಞೂ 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 ಓಕೆ, ಇದೆಲ್ಲ ತರ್ಟಿ ರುಪೀಸಾ? super. Medium size ಬರೀ ಮೂವತ್ತು ರೂಪಾಯಿ ಅಷ್ಟೇ ಫ್ರೆಂಡ್ಸ್. ಇದೆಲ್ಲ ತುಂಬಾ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ.
ಇದೆಲ್ಲ ಮೀಡಿಯಮ್ Size thirty rupees.
Okay, ಚೆನ್ನಾಗಿದೆ ಶೇಪ್ ಎಲ್ಲ.
ಇನ್ನು ಇದಕ್ಕಿಂತ ಚಿಕ್ಕ ಸೈಜ್ ಬೇಕಂದರೆ ನೋಡಿ ಹದಿನೆಂಟು ರೂಪಾಯಿ, ಬರೀ ಹದಿನೆಂಟು.
ಇದು ಬರೀ ಹದಿನೆಂಟು ರೂಪಾಯಿ.
ಅದರಲ್ಲಿನೂ ಐದು ಆರು ವೆರೈಟೀಸ್ ಇದೆ, ಅಷ್ಟು ವೆರೈಟಿ ಇದೆ ಟೋಟಲ್ ನೋಡಿ.
ವಾವ್. ಓಕೆ, ಇನ್ನೂ ಹತ್ತು ಹತ್ತು ವೆರೈಟಿ ಇದೆಯಂತೆ, ಬಟ್ ಸ್ಯಾಂಪಲ್ಗೆ ನಾವು ಒಂದು ಎರಡೆರಡು ಮಾತ್ರ ತೋರಿಸ್ತಿದ್ದೀವಿ. ಸೊ ಯಾರಿಗಾದ್ರೂ ಬೇಕಿದ್ರೆ ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ದುರ್ಗಾ ಫ್ಯಾನ್ಸಿ ಸ್ಟೋರ್ ಅಂತ ಮೆದರ್ಪೇಟೆಯಲ್ಲಿ ಲೊಕೇಟ್ ಆಗಿರುತ್ತೆ. ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ.
ಈ ಥರ ಇದೆ ನೋಡಿ, eighty rupees.
So lotus design flower decorate ಮಾಡ್ತೀವಿ ಅಥವಾ ನೀವೇನಾದರೂ ಇದ್ರೊಳಗಡೆ ಲಕ್ಷ್ಮಿ ಕೂರಿಸ್ತೀವಿ ಅಂದ್ರೂ ಸರ್ ಇದ್ರಲ್ಲಿ ಕಲರ್ಸ್ ಇದೆಯಾ? ಯೂಸ್ ಆಗುತ್ತೆ.
ಅದರಲ್ಲಿ ಸಿಲ್ವರ್ ಇದೆ, ಗೋಲ್ಡನ್ ಇದೆ, ಆಮೇಲೆ ಪಿಂಕ್ ಕಲರ್ ಇದೆ.
ಓಕೆ ಓಕೆ, ಸಿಲ್ವರು ಕಲರು ಮತ್ತು ಬೇರೆ ಪ್ಲಾಸ್ಟಿಕಲ್ಲಿ ಸಿಗುತ್ತೆ.
ಈ ಥರ ರೆಡಿ ಲಕ್ಷ್ಮಿ ಬೇಕಂದ್ರೂ ಸಿಗುತ್ತೆ ನೋಡಿ.
ಓ, ರೆಡಿ ಲಕ್ಷ್ಮಿ.
ಹ್ಞೂ ನೋಡಿ, ಇದು ಬಂದು ಏಟ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ.
ಓ, ತುಂಬಾ ಚೆನ್ನಾಗಿದೆ ನೋಡಿ. ಸೈಜು ಬರೀ ಎಂಟುನೂರು ರೂಪಾಯಿ.
ಹಾಂ, ಇದು ಬಂದು ಸಾವಿರದ ಎಂಟುನೂರು ರೂಪಾಯಿ ಬೀಳುತ್ತೆ.
ಸೂಪರು, ಬರೀ ಏಯ್ಟ್ ಹಂಡ್ರೆಡ್ ರುಪೀಸ್.
ಇದು Thousand eight hundred.
ಇದು thousand eight hundred. Okay ಓಕೆ ಓಕೆ, ತುಂಬಾ ಚೆನ್ನಾಗಿದೆ.
Quality ಚೆನ್ನಾಗಿದೆ. ಈ ಥರ ಸಿಲ್ವರ್ ಕಲರ್ ಪೀಠ ಇದು, ಇದರಲ್ಲಿ ಸೈಜಸ್ ಇದೆ.
ಹಾಂ, ಓಕೆ, ಸೈಜಸ್ ಅವೈಲಬಲ್ ಇದೆ.
ಸೈಜಸ್ ಚಿಕ್ಕದ್ರಿಂದ ದೊಡ್ಡದು.
ಸೊ ಸ್ಟಾರ್ಟಿಂಗ್ ಇದೆ ಸೈಜು ಸರ್ ಇದು?
ಹಾಂ, ಸ್ಟಾರ್ಟಿಂಗ್ ಇದು ಸೈಜು, ಅದಕ್ಕೆ ಎಲ್ಲ ಸೈಜ್ ಸಿಗುತ್ತೆ.
ಓಕೆ, ಇದೆಷ್ಟು ಸರ್ ಇದು?
ಆಮೇಲೆ ಇದು ಬಂದು forty two rupees.
Forty two rupees only. Okay, super.
Next ಇದರಲ್ಲಿ ಸೈಜು
ಇದು ರೆಡಿ ಡಾಲ್ಗಳು ತೋರಿಸಿ, ಅದು ಚಿಕ್ಕ ಸೈಜು ಅಲ್ಲ, ಸ್ಟಾರ್ಟಿಂಗ್ ಸೈಜು.
ಈ ಥರ ಏ ರಿದಮ್ ಈ ಥರದ್ದು ನೋಡಿ, ಇಲ್ಲಿ ಸೈಜಸ್ ಇದೆ
ಆ್ಯಂಡ್ ಇದು ನೋಡಿ ಪೀಠಗಳು, ಸೈಜಸ್ ಕೂಡ ಅವೈಲೇಬಲ್ ಇದೆ. ನಿಮಗೆ step by step size wise prices increase ಆಗ್ತಾ ಹೋಗುತ್ತೆ. ಸ್ಟಾರ್ಟಿಂಗ್ ಬಂದು ನಿಮಗೆ ಫಾರ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ರಿದಮ್. ಈ ಟೈಪಲ್ಲಿ ನೋಡಿ, six fifty six fifty rupees ಬೀಳುತ್ತೆ.
wow, super ಆಗಿದೆ. ಆರುನೂರ ಐವತ್ತು, ತುಂಬಾ ಚೆನ್ನಾಗಿದೆ ನೋಡಿ.
ಹೌದು,
ಫುಲ್ ಅಂದರೆ ಇದು ಫುಲ್ ಒಂದೇ ಫ್ರೆಂಡ್ಸ್, ಇದು ಒಂದೇ ಬರುತ್ತೆ.
ಒಂದೇ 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 ರೆಡಿ ಡಾಲ್
ಸ್ವಲ್ಪ ಕೆಳಗಡೆ ಡೌನ್ ಮಾಡಿ ಸರ್, ಸ್ವಲ್ಪ ಕೆಳಗಡೆ ನೋಡಿ, ಫುಲ್ ಈ ಥರ ಬರುತ್ತೆ. ಇದ್ರ ಮೇಲೆ ಲಕ್ಷ್ಮಿ ಕೂರಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿದೆ ಸರ್.
ಡಾಲ್ they Moti
ಇದೆಷ್ಟಿದು?
Six fifty.
Six fifty only. ಚೆನ್ನಾಗಿದೆ ನೋಡಿ, ಈ ಥರ ಬರುತ್ತೆ.
ನೋಡಿ, ಈ ಥರದ್ದು ಬೇಕಂದರೆ ನೂರ ಅರವತ್ತು ರೂಪಾಯಿ ಪರ್ ಪೀಸು.
ನೂರ ಅರವತ್ತು ರೂಪಾಯಿ.
ಹ್ಞೂ,
ಸೂಪರು, ಬರೀ ನೂರ ಅರವತ್ತು ರೂಪಾಯಿ ಪರ್ ಪೀಸು. ತುಂಬಾ ಚೆನ್ನಾಗಿದೆ.
ನೋಡಿ, ಇದರಲ್ಲಿ ಸೈಜಸ್ ಬರುತ್ತೆ. ಚಿಕ್ಕ size, six size, ಸ್ಟಾರ್ಟಿಂಗ್ ಸೈಜ್ ಟೋಟಲ್ ಆರು ಸೈಜ್ ಇದೆ.
ಡಾಲ್ಗಳಲ್ಲಿ ರೆಡಿ ಡಾಲು ಇದೇ ಲಾ starting size ಅಲ್ಲ? ಓಕೆ
ಅದು ಚಿಕ್ಕದು, ಇದು ದೊಡ್ಡದು, ಟೋಟಲ್ ಆರು ಸೈಜ್ ಬರುತ್ತೆ.
ಓಕೆ, ಎಷ್ಟು ಸರ್ ಇದು ಸ್ಟಾರ್ಟಿಂಗ್ ಸೈಜು?
ಓಕೆ, ಸ್ಟಾರ್ಟಿಂಗ್ ಬಂದು ತ್ರೀ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಇದೆ.
ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಜಸ್ಟ್ ನೀವು ಹೋಗಿ ಕಳಶ ಕೂರಿಸ್ಕೊಂಡ್ಬಿಟ್ರೆ ರೆಡಿ ಆಗಿಬಿಡುತ್ತೆ, ಆ ಥರ ಇದೆ.
ನೋಡಿ, ಈ ಟೈಪಲ್ಲಿ ಇದೆ.
ಹ್ಞೂ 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 ಸೊ ಇದು ನೆಕ್ಸ್ಟ್ ಡಿಸೈನು. ಇದೆಲ್ಲ ನೀವು ಫ್ರೂಟ್ಸ್ ಹಾಕಿ ಏನಾದ್ರು ರೆಡಿ ಮಾಡ್ಕೋಬೋದು ದೇವ್ರ ಮುಂದಗಡೆ, ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಇದೆಷ್ಟು ಸರ್ ಇದು?
ಇದು ಬಂದು ಒಂದು ಪೀಸ್ ಬಂದು two hundred
two hundred rupees. ಚೆನ್ನಾಗಿದೆ, ಬೀಡ್ಸ್ ವರ್ಕ್ ಮಾಡಿದ್ದಾರೆ. ಸೊ ಹಾಗಾಗಿ ಇದು ಟೂ ಹಂಡ್ರೆಡ್ ರುಪೀಸು. ಚೆನ್ನಾಗಿದೆ ಫ್ರೆಂಡ್ಸ್.
ನೋಡಿ ಹೂವು.
ಸೊ ಇದು ಸ್ವಲ್ಪ ದೊಡ್ಡದು. ಅವಾಗಲೇ ಏನು ತೋರಿಸಿದ್ವಿ ಅದರಲ್ಲೇ ಸ್ವಲ್ಪ ದೊಡ್ಡದು ಇದು.
ಹ್ಞೂ
ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ.
ಆಯ್ತು.
ಸೊ ಸೈಜ್ ವೈಸ್ ನಿಮ್ಗೆ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್, ಎಲ್ಲದರಲ್ಲೂ ಸೈಜಸ್ ಅವೈಲೇಬಲ್ ಇದೆ.
ಇದು ತೌಮಾಲೆಗಳು.
ತೋಮಾಲೆಗಳು, ಹಾಂ, ಇದರಲ್ಲೂ ಕೂಡ ಸೈಜಸ್ ಇದೆ.
ಅದರಲ್ಲಿ ಸೈಜಸ್ ಮೂರು ಸೈಜ್ ಇದೆ, ಸ್ಮಾಲ್, ಮೀಡಿಯಂ, ಬಿಗ್, ಟೋಟಲ್ ಮೂರು ಸೈಜು.
ಹಾಂ, ಓಕೆ. ಎಷ್ಟು ಸರ್ ಸ್ಟಾರ್ಟಿಂಗ್ ಅದು ತೋಮಾಲೆಗಳು?
ಫೈವ್ ರುಪೀಸ್ ಸ್ಟಾರ್ಟಿಂಗ್ five thousand start.
ನೂರ ಎಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ತೋಮಾಲೆಗಳು.
ಇದರಲ್ಲಿ ಕ್ರೀಮ್ ಕಲರ್ ಇದೆ, ಗೋಲ್ಡನ್ ಕಲರ್ ಇದೆ, ಯೆಲ್ಲೋ ಕಲರ್ ಇದೆ.
ಓ, ಗೋಲ್ಡನ್ ಕಲರು, ಮೇಲೆಗಡೆ ನಿಮಗೆ ಗೋಲ್ಡ್ ಕಲರು ಬಟ್ಟೆ ಹಾಕಿ ಮಾಡಿದ್ದಾರೆ ಫ್ರೆಂಡ್ಸ್.
ಆಮೇಲೆ ಐದು ಸೈಜ್ ಟೋಟಲ್.
ವಾಷಬಲ್ ಸರ್ ಇದು?
ಹಾಂ,
ಓಕೆ, ಎಷ್ಟು ಸರ್ ಇದು ಗೋಲ್ಡನ್ ಕಲರು?
ಟೋಟಲ್ ಐದು ಸೈಜ್ ಇದೆ. ಕ್ರೀಮ್ ಕಲರ್ ಬಂದರೆ ಒನ್ ಏಯ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ, ಓಕೆ,
ಗೋಲ್ಡನ್ ಕಲರ್ ಮೂವತ್ತು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ.
ಮೂವತ್ತು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ ಗೋಲ್ಡನ್ ಕಲರ್ಗೆ. ಸ್ಟಾರ್ಟಿಂಗ್ ರೇಟ್ ಹೇಳ್ತಾ ಇರೋದು ಇದೇನೆ ನಾವಿದು. ಓಕೆ ಫ್ರೆಂಡ್ಸ್, ಚೆನ್ನಾಗಿದೆ ನೋಡಿ. ಯಾರಿಗಾದ್ರೂ ಬೇಕಿದ್ರೆ ಒನ್ಸ್ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಐಟಮ್ಸ್ಗಳೆಲ್ಲ.
ಈ ಥರದ್ದು ಲಕ್ಷ್ಮೀ ಕುಣ್ಸೋಕೆ ಸ್ಟ್ಯಾಂಡ್ ಇದೆ ನೋಡಿ.
ಓ ವಾವ್, ಫುಲ್ಲು ಸ್ಟ್ಯಾಂಡ್ ಸಮೇತ ರೆಡಿ ಬಂದ್ಬಿಡುತ್ತೆ ನೋಡಿ.
ಇದು ಎರಡು ಹಾಂ ಈ ಥರದ್ದು ಇದೆ. ಇದರಲ್ಲಿ ಸೈಜಸ್ ಇದೆ, ಚಿಕ್ಕದು ದೊಡ್ಡದು ಎರಡು ಸೈಜ್ ಬರುತ್ತೆ.
ಓಕೆ ಓಕೆ, ಸೊ ಫುಲ್ ಸ್ಟಾ ಇದೈತಿ ಸರ್ ಇದು ಡಾಲ್ ಎತ್ತಿ ನೋಡಿ, ಈ ಥರ ಬರುತ್ತೆ ನಿಮಗೆ ಮಣೆ ಏನಿದೆ ಅದು ವಿತ್ ಸೈಡ್ ಪಿಲ್ಲೋಗಳು. ಇದು ನೀವು ಇದು ತೊಗೊಂಡೋದ್ರೆ ಇದ್ರ ಮೇಲೆ ದೇವ್ರನ್ನ ಕೂರಿಸ್ಕೋಬೋದು, ಚೆನ್ನಾಗಿದೆ.
ಹ್ಞೂ ಇದು ಫ್ರಂಟ್ ಸೈಜ್.
ಎಷ್ಟು ಸರ್ ಇದು?
ಹಾಂ, ಇದು ಎರಡು ಸಾವಿರದ ನೂರು ರೂಪಾಯಿ.
ಎಷ್ಟಿದು? ಎರಡು ಸಾವಿರದ ನೂರು ರೂಪಾಯಿ. ಅಂದರೆ ಸ್ಟಾರ್ಟಿಂಗ್ ಸೈಜ್ ಇದೆನಾ?
ದೊಡ್ಡದು. ಚಿಕ್ಕದು ಬಂದರೆ ಸಾವಿರದ ಐನೂರು ರೂಪಾಯಿ.
ಚಿಕ್ಕದು ಸಿಗುತ್ತಾ?
ಚಿಕ್ಕದು ಸಿಗುತ್ತೆ. ಒಂದು ಗೋಡನಲ್ಲಿ ಇದೆ, ಎಷ್ಟೋ ಬಿಲ್ ಇದೆ.
ಓಕೆ, ಹಾಂ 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 ಓಕೆ ಸರ್. ಹಾಂ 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 ಸರಗಳು, ಕುಚ್ಚುಗಳು, ಬೈತಲೆ ಬಟ್ಟು ಎಲ್ಲದೂ ಇದೆ.
ಕುಚ್ಚ ಐಟಮು ನಿಮಗೆ ಹಂಗೆ.
ಜುವೆಲ್ಸು ಅಂದರೆ ಪೂರ್ತಿ ನಿಮಗೆ ಎ ಟು ಝೆಡ್ ಸಿಗ್ತಾ ಹೋಗುತ್ತೆ ನೋಡಿ. ಇಲ್ಲೆಲ್ಲ ಅದೇನೆ ಜ್ಯುವೆಲ್ರಿಗಳೆಲ್ಲ ಇಟ್ಟಿದ್ದಾರೆ, ನಿಮ್ಗೆ ಯಾವ ಥರ ಬೇಕಾದೆಲ್ಲ ಸಿಗುತ್ತೆ.
ಆಮೇಲೆ ಈ ಥರದ್ದು ಕಮರ್ ಬೆಲ್ಟ್ ನೋಡಿ, ಈಗ ವರಮಹಾಲಕ್ಷ್ಮಿಗೆ ಹೋಗುತ್ತಲ್ಲ, ನೂರ ಇಪ್ಪತ್ತು ರೂಪಾಯಿ ಬೀಳುತ್ತೆ ನೋಡಿ, ಸಿಂಗಲ್ ಬಿಲ್.
ಓ, ಲಕ್ಷ್ಮಿಗೆ ಡಾಬ್ಗಳು ನೂರ ಇಪ್ಪತ್ತು ರೂಪಾಯಿ ಇದು.
ಹಾಂ
ಓಕೆ, ಈಗ ಏನು ತೋರಿಸ್ತಿದೀವಿ ಅದು ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ರುಪೀಸು. ತುಂಬಾ ಚೆನ್ನಾಗಿದೆ, ಸ್ವಲ್ಪ ದೊಡ್ಡದೇ ಇದೆ, ಅಡ್ಜಸ್ಟಬಲ್ ಇದೆ.
ನೋಡಿ, ಈ ಥರ ಲಕ್ಷ್ಮಿಗೆ ಚಿಕ್ಕದು ಡಾಬು.
ಓಕೆ, ಚಿಕ್ಕದು ದೇವ್ರಿಗೆ ಲಕ್ಷ್ಮಿಗೆ
ಏ ಇದು ಬಂದು ಏಯ್ಟಿ ಫೈವ್, ಫುಲ್ ಪ್ಲೇನ್ ಬಂದರೆ ಅರವತ್ತು ರೂಪಾಯಿ.
ಬರೀ ಪ್ಲೈನ್ ಅರವತ್ತು ರೂಪಾಯಿಂದ ಸಿಗುತ್ತೆ. ಬಟ್ ಡಿಸೈನ್ ಇರೋದು ಏಯ್ಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನೋಡಿ.
ಆಮೇಲೆ ಇದು ಬಂದು ಚೆನ್ನಾಗಿರೋದು ಬೇಕಂದ್ರೆ ನೋಡಿ, ಇನ್ನು ಸ್ವಲ್ಪ ಫೈನ್ ಕ್ವಾಲಿಟಿ ಬೇಕಂದರೆ ಈ ಥರ ಬರುತ್ತೆ.
ಚೆನ್ನಾಗಿದೆ ನೋಡಿ ಇದೆಲ್ಲ ಡಾಬ್ಗಳು. ಇದರಲ್ಲಿ ನಿಮಗೆ ಫುಲ್ ಸೈಜು ಕೂಡ ಅವೈಲಬಲ್ ಇರುತ್ತೆ. ನಿಮಗೆ ಹೆವಿ ವರ್ಕ್ ಬೇಕಂದರೆ ಈ ಥರ ಸಿಗುತ್ತೆ ನೋಡಿ.
ಇದೆಲ್ಲ ಫೋರ್ ಫಿಫ್ಟಿ ಆ ರೇಂಜಲ್ಲಿ ಬರುತ್ತೆ ಇದು.
ಓಕೆ, ಫೋರ್ ಫಿಫ್ಟಿ ಆ ರೇಂಜಲ್ಲಿ ಬರುತ್ತೆ. ಆ್ಯಂಟಿಕ್ ಡಿಸೈನ್ ಇರುವಂಥದ್ದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಕೆಳಗಡೆ ಪರ್ಲ್ಸ್ ವರ್ಕ್ ಮಾಡಿದ್ದಾರೆ.
ನೋಡಿ, ಈ ಥರ ಬೇಕಂದ್ರೆ ನೋಡಿ, ಇದೆಲ್ಲ one eighty one eighty five. ಇದರಲ್ಲಿ ಕಲೆಕ್ಷನ್ ಬೇರೆ ಬೇರೆ ಸಿಗುತ್ತೆ. ಇಲ್ಲಿ ಅವ್ರು ರೆಡಿ ಮಾಡ್ತಾರೆ. ಈ ಟೈಪಲ್ಲಿ ಬೇಕಂದ್ರೆ ನೋಡಿ, ಒನ್ ಏಯ್ಟಿ ರುಪಿ. ಇದು ಡಿಸೈನು ತುಂಬ ಚೆನ್ನಾಗಿ ಬರ್ತಾ ಇದೆ ಈಗ ನೋಡಿ.
ಇದೆಲ್ಲ ಒನ್ ಏಯ್ಟಿ ರುಪೀಸು. ವಾವ್, ಚೆನ್ನಾಗಿದೆ ನೋಡಿ, ಒಂಥರ ಬ್ರಾಸ್ ಕಲರ್ ಇದೆ.
ಈ ಟೈಪು ಇದು ತ್ರೀ ಫಿಫ್ಟಿ.
ಹಾಂ ಹಾಂ ಇದೆಲ್ಲ ತ್ರೀ ಫಿಫ್ಟಿ ರುಪೀಸು ಜಸ್ಟ್.
ಇದೆಲ್ಲ ತುಂಬ ರನ್ನಿಂಗ್ ಇದೆ.
ತುಂಬಾ ರೀಸನಬಲ್ ಪ್ರೈಸಲ್ಲಿದೆ ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ.
ಇವಾಗ ಇದು ಮೀಡಿಯಂ ರೇಟಲ್ಲಿ ಬೇಕಂದ್ರೆ ಇದು ನೋಡಿ, ಇದು ಒನ್ ಏಯ್ಟಿ ರುಪೀಸ್ ಬೀಳುತ್ತೆ.
ಓಕೆ, ಬರೀ ಒನ್ ಏಯ್ಟಿ ರುಪೀಸ್ ಅಂತ ಈ ಥರ ಡಾಬ್ಗಳು.
ಇದು ಫುಲ್ ರನ್ನಿಂಗ್ ಇದೆ, ಎಲ್ಲ ಹೋಗುತ್ತೆ
ಓಕೆ ಓಕೆ, ಲಕ್ಷ್ಮಿಗೆ ಜಡೆಗಳು ನಿಮಗೆ ಲಾ ಶಾರ್ಟ್ ಬೇಕಾ ಲಾಂಗ್ ಬೇಕಾ ಅದು ಕೂಡ ಅವೈಲಬಲ್ ಇದೆ.
ನೋಡಿ. ಇದು ಬಂದು ಚಿಕ್ಕದು ಶಾರ್ಟು ಮೂರು ಬಿಲ್ಲೆ, ಮೂರು ಬಿಲ್ಲೆ ಬಂದು ಐವತ್ತೈದು ರೂಪಾಯಿ ಬೀಳುತ್ತೆ.
ಹಾಂ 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 ಬರೀ ಐವತ್ತೈದು ರೂಪಾಯಿ, ಮೂರು ಬಿಲ್ಲೆ ಸೆಟ್ ಬಂದ್ಬಿಡುತ್ತೆ ಅದು ಜಡೆ.
ಹ್ಞೂ ಟೋಟಲ್ ವೈಟು ಕಲರ್ ಎಲ್ಲ ಸಿಗುತ್ತೆ ನಿಮಗೆ.
ಓಕೆ ಓಕೆ, ಬೇರೆ ಬೇರೆ ಕಲರ್ಸ್ ಎಲ್ಲ ಸಿಗುತ್ತೆ.
ಆಮೇಲೆ ನೆಕ್ಸ್ಟ್ I ಇದರಲ್ಲಿ ಮ್ಯಾಟ್ ಗೋಲ್ಡು ಸಿಗುತ್ತೆ.
ಓ, ಮ್ಯಾಟ್ ಗೋಲ್ಡ್ ಫಿನಿಶಿಂಗ್ ಇರುವಂತಹ ಜಡೆ ಬಿಲ್ಗಳು ಹಾಕಿದಾರಲ್ಲ ಅದು ಕೂಡ ಸಿಗುತ್ತೆ.
ಇದು ಮೀಡಿಯಂ ಸೈಜ್ ಐದು ಬಿಲ್ಲೆ ಬರುತ್ತೆ, ಏಯ್ಟಿ ಫೈವ್ ರುಪೀಸ್ ಬೀಳುತ್ತೆ.
ಮೀಡಿಯಂ ಸೈಜು ಐದು ಬಿಲ್ಲೆಗಳ ಏಯ್ಟಿ ಫೈವ್ ರುಪೀಸು, ತುಂಬಾ ಚೆನ್ನಾಗಿದೆ.
ಈ ಟೈಪ್ ಬೇಕಂದ್ರೆ ನೋಡಿ, ಇದು seven seventy five rupees seventy ಹಾಂ
so heavy design ಇರುವಂಥದ್ದು, ಈ ಥರ ಬೀಡ್ಸ್ ವರ್ಕಲ್ಲಿ ಮಾಡಿರುವಂಥದ್ದು. ಸೆವೆಂಟಿ ಫೈವಾ? ಓಕೆ, ಸೂಪರ್. ಬರೀ ಸೆವೆಂಟಿ ಫೈವ್ ರುಪೀಸ್ ನೋಡಿ. ಈ ಥರದ್ದೆಲ್ಲ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್.
ಈ ಥರ ಫ್ಲವರ್ ಜಡೆಗಳು ಬೇಕಂದ್ರೆ ನೋಡಿ, ಚಿಕ್ಕದು ಬಂದರೆ ಸೆವೆಂಟಿ ರುಪೀಸ್, ನೆಕ್ಸ್ಟ್ ದೊಡ್ಡದು ಬಂದರೆ ನೂರ ಇಪ್ಪತ್ತು ರೂಪಾಯಿ.
ಓ, ಇದೆಲ್ಲ ಫ್ಲವರ್ ಜಡೆಗಳು. ಹಾಂ, ಓಕೆ, ನೂರ ಇಪ್ಪತ್ತು ರೂಪಾಯಿ. ಇದು ಬಂದು ಶಾರ್ಟ್ ಇರುತ್ತಲ್ಲ?
ಇದು ಮೀಡಿಯಮು ಶಾರ್ಟ್ ಎರಡು ಸಿಗುತ್ತೆ ಇದರಲ್ಲಿ.
ಓ ಓಕೆ ಓಕೆ, ಸೊ ಅದ್ರಲ್ಲಿ ಕಲರ್ಸ್ಗಳೆಲ್ಲ ಇದೆ ನೋಡಿ, ಬೇರೆ ನಿಮಗೆ ಮಲ್ಟಿ ಕಲರ್ ಬೇಕಂದ್ರೂ ಸಿಗುತ್ತೆ.
ಹ್ಞೂ ಆಮೇಲೆ ದೊಡ್ಡ ದೊಡ್ಡದು ಇನ್ನು ಲಾಂಗ್ ಜಡೆಗಳು ಬೇಕಂದ್ರೆ ನೋಡಿ, ಇದು two thirty rupees matte gold nine ಬಿಲ್ಲೆ two thirty two thirty two forty ಹಾಂ ಇನ್ನು ಸ್ಟೋನ್ ವರ್ಕ್ದು ಬಂದರೆ ನೂರ ಮೂವತ್ತು ರೂಪಾಯಲ್ಲಿ ಬರುತ್ತೆ.
okay, nine bill ಇದು ಫುಲ್ಲು long ಇರೋದು, ಬರೀ ಟೂ ತರ್ಟಿಯಿಂದ start ಆಗುತ್ತೆ. ಓಕೆ, ಹಾಂ, ಸ್ಟೋನ್ ವರ್ಕಲ್ಲಿ.
ಇದು ಒನ್ ಥರ್ಟಿ, ಇದು ನೈನ್ ಬಿಲ್ಲೆ ಒನ್ ತರ್ಟಿ ರುಪೀಸ್ ಬರುತ್ತೆ.
ಹಾಂ, one thirty rupees only.
ಹಾಂ, ಓಕೆ, ಲಾಂಗ್ ಸೈಜ್.
Okay, super sir, ಚೆನ್ನಾಗಿದೆ.
ಅದು ಜರ್ಮನ್ ಸಿಲ್ವರಲ್ಲಿ ದೀಪ ಐಟಮು
ಜರ್ಮನ್ ಸಿಲ್ವರಲ್ಲಿ ದೀಪಗಳು ರಿಟರ್ನ್ ಗಿಫ್ಟ್ಗೆ ನಿಮಗೆ ಇದರಲ್ಲಿ ತುಂಬಾ ವೆರೈಟೀಸ್ ಅವೈಲಬಲ್ ಇದೆ.
ನೋಡಿ, ಹಳದಿ ಕುಂಕುಮದು ಹಳದಿ ಕುಂಕುಮದು
ಹಳದಿ ಕುಂಕುಮ. ಓಕೆ, ಸೊ ಇದೆಲ್ಲ ಕುಂಕುಮದ ಭರಣಿ ಇದು ಬಂದು
ನೋಡಿ, ಇಲ್ಲಿ ವೆರೈಟಿ
ನೋಡಿ ಈ ಥರ ಬರುತ್ತೆ.
ಮೇಲಲ್ಲಿ ಬ್ಯಾಗ್ ಇಲ್ಲಿ ತುಂಬ ಇದೆ ವೆರೈಟೀಸ್ ಬೇರೆ ಬೇರೆ.
ಚೆನ್ನಾಗಿದೆ ಡಿಸೈನ್ಸು. ಹ್ಞೂ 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 ಸೊ ಬೇರೆ ಬೇರೆ ಡಿಸೈನ್ಸಲ್ಲಿ ನಿಮಗೆ ದೀಪಗಳು ಕೂಡ ಆಪ್ಷನ್ಸ್ ಇದೆ. ಸೊ ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು.
ಈ ಥರ ಇದು ಕಂಬಿ ಐಟಮ್ ಎಲ್ಲ ಸಿಗುತ್ತೆ ನೋಡಿ. ಇದು ಕಂಬಿ ತೆಂಗಿನಕಾಯಿ ಮೇಲೆ ಇಟ್ಟದು ಕಂಬಿಯಲ್ಲಿ ನಾಲ್ಕೈದು ವೆರೈಟಿ ಇದೆ.
ಹಾಂ ಹಾಂ ಕಂಬಿಗಳು ದೇವ್ರಿಗೆ ಡೆಕೋರೇಟ್ ಮಾಡೋದಕ್ಕೆ ನಿಮಗೆ ಕಂಬಿಗಳು ಬೇಕಂದ್ರೂ ಸಿಗುತ್ತೆ. ಹ್ಞೂ ಸಿಕ್ಸ್ಟಿ ರುಪೀಸ್ ಓನ್ಲಿ.
ತುಂಬ ಚೆನ್ನಾಗಿ ಬರ್ತಾ ಇದೆ.
Okay sir.